ಹಿಂಗಿರ್ಬೇಕು ಅಡ್ಗೆ ಮಾಡೋರು, ಹಿಂಗಿರ್ಬೇಕು. ಕಸ ಹಾಕದೆ, ಕಸ ಕಡ್ಡಿ ಹಾಕದೆ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ಸೋಮವಾರ ಮತ್ತು ಮಂಗಳವಾರದ ಲಾಗ್ ಐತೆ ನೋಡ್ರಿ. ನಮ್ಮ ಲಾಗ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಜಾಸ್ತಿ ಖುಷಿ ಆಗುತ್ತೆ. ಈಗಿದ್ರೆ ಸೋಮವಾರ ಬೆಳಗ್ಗೆ ಫಸ್ಟಿಗೆ ಕಸದೆಲ್ಲ ಒದಗಿಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ಹಂಗೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕಾಕತ್ತಿದ್ದೆ. ಅಂದ್ರೆ ಡೈಲಿ ನೋಡ್ತಾ ಇರ್ತೀನಿ ರೀ, ಯಾವುದಾದ್ರೂ ಎಲೆ ಒಣಗಿದ್ರೆ ಅದನ್ನ ತೆಗೆದ್ಬಿಟ್ಟು ನೀರು ಅಂದ್ರೆ ಒಣಗಿದ್ರೆ ಸ್ವಲ್ಪ ನೀರು ಹಾಕಿಬಿಡ್ತೀನಿ. ಅಂದ್ರೆ ವಾರದಾಗ ಒಂದು ಸಲ ಜಾಸ್ತಿ ನೀರು ಹಾಕಿ ಇಡ್ತೀನಿ ರೀ. ಡೈಲಿ ಸ್ವಲ್ಪ ಒಣಗಿದ್ರೆ ಹಾಕಿರ್ತೀನಿ, ಇಲ್ಲಾಂದ್ರೆ 2 ದಿವ್ಸಿಗೊಮ್ಮೆ ಸ್ವಲ್ಪ ಸ್ವಲ್ಪ ನೀರು ಹಾಕೋದು. ಇವಾಗಿದ್ರೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕಿ ಒಣಗಿರೋ ಎಲೆ ಎಲ್ಲ ತೆಗೆದ್ಬಿಟ್ಟು ನೀರನ್ನು ಬಿಸಿ ಆಗಿದ್ದ ಸ್ವಲ್ಪ ನಿಂಬೆಹಣ್ಣು ಮತ್ತು ಅರಿಶಿನ ಪುಡಿ ಹಾಕಿಬಿಟ್ಟು ಬಿಸಿನೀರನ್ನು ಗ್ಲಾಸಿಗೆ ಹಾಕಿಟ್ಟಿದ್ದೀನಿ ರೀ. ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಬೇಕು. ಹಂಗೆ ಈ ಕಡೆ ಜೀರಿಗೆ ಮತ್ತು ಅಜ್ವಾಯಿನ ನೆನೆಸಿಟ್ಟಿದ್ದೆ ಗ್ಲಾಸಿಗೆ ಹಾಕಿರಿ ರಾತ್ರಿನೇ, ಅದನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಅಂದ್ರೆ ಜಳಕ ಮುಗಿಸಿ ಬಂದುಬಿಟ್ಟು ಕುಡಿಯೋಕ್ಕಾಗುತ್ತಂತೇಳಿ. ಬಿಸಿ ಇದ್ದಾಗಂತೂ ಕುಡಿಯೋಕೆ ಆಗಂಗಿಲ್ಲ ಅಂದ್ರೆ ತಣ್ಣಗಾದ್ಮೇಲೆ ಸೋಸ್ಕೊಂಡ್ಬಿಟ್ಟು ಕುಡಿಯೋಕೆ ಬರುತ್ತಂತ ಅದನ್ನು ಕುದಿಸಿಟ್ಟಿದ್ದೀನಿ. ಹಂಗೆ ಈ ಕಡೆ ಕಸ ಹುಡ್ಗಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ 4:30ಗೆ ಎದ್ದಿರ್ತೀನಿ, ಆದ್ರೂ ಕೆಲಸ ಮುಗಿಬೇಕಂದ್ರೆ ಲೇಟನೇ ಆಗ್ಬಿಡುತ್ತೆ ರೀ. ಅಂದರೆ ಯೋಗ ಮಾಡ್ಕೊಂತ ಕುಂತಾಗೇನೈತಲ್ಲ 4:30 5 ಗಂಟೆಯಿಂದ 6 ಗಂಟೆ ತನಕ ಯೋಗ ಮಾಡ್ತೀನಿ. ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡೋದ್ರಿ. ಈಗಿದ್ರೆ ಜೀರಿಗೆ ನೀರು ರೆಡಿ ಮಾಡಿ ಇಟ್ಟಿದ್ದೆ ಆದರೆ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಜಳಕ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಫಸ್ಟಿಗೆ ಜೀರಿಗೆ ನೀರು ಕುಡ್ದು ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ಜೀರಿಗೆ ನೀರು ಸೋಸ್ಕೊಂಡ್ಬಿಟ್ಟು ಕುಡಿಯಾಕಂತೀನಿ ನೋಡಿರಿ. ಇನ್ನಿದ್ರ ನಾಷ್ಟಕ್ಕೆ ರೆಡಿ ಮಾಡೋದು ಡೈಲಿ ಏನು ಮಾಡ್ಬೇಕಂದು ಚಿಂತೆ ಆಗ್ಬಿಟ್ಟಿರ್ತೈತೆ ರೀ. ಹಾಸಿಗ್ಯಾಗ ಕಣ್ಣು ಬಿಟ್ಟ ತಕ್ಷಣ ಇವತ್ತು ಏನು ಮಾಡಬೇಕಪ್ಪ ಅಂತ ವಿಚಾರ ಬಂದ್ಬಿಡ್ತೈತಿ ನನಗಂತೂ. ಏನಾದರೂ ಒಂದು ಮಾಡೋಣ ಅಂತ ಮತ್ತೆ ಎದ್ಬಿಟ್ಟು ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀನಿ. ಈಗನೂ ಅದನ್ನ ರೆಡಿ ಮಾಡಾಕಂತೀನಿ ನೋಡಿರಿ. ಏನಾದರೂ ಒಂದು ಮಾಡಲೇಬೇಕಲ್ಲ, ಮಾಡ್ಲಿಕ್ಕಂದ್ರೂ ನಡೆಯಂಗೆ ಇಲ್ಲ. ಅದಕ್ಕಾಗಿ ಚೌಳಿಕಾಯಿ ಪಲ್ಯ ಚಪಾತಿ ಮಾಡ್ರಾಯ್ತು ಅಂತೇಳಿ ಈ ಕಡೆ ಚೌಳಿಕಾಯಿನೂ ಹುರ್ಯಾಕೆ ಇಟ್ಟಿದ್ದೀನಿ ನೋಡಿರಿ. ನಿನ್ನೆ ರಾತ್ರಿನ ಚೌಳಿಕಾಯಿ ಸೋಸಿ ತೊಳೆದು ಇಟ್ಟಿದ್ದೆ. ಇದ್ರ ಆ ಕಡೆ ಚೌಳಿಕಾಯಿನೂ ಹುರಿಯಾಕೆ ಇಟ್ಬಿಟ್ಟು ಈ ಕಡೆ ಹಿಟ್ಟು ಕಲಸಿಟ್ರೆ ಆಯಿತು. ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿಕೊಟ್ರೆ ಬೆಳಗ್ಗೆ ಕೆಲಸ ಮುಗಿತೈತ್ರಿ. ಅಂದ್ರೆ ಬೆಳಗ್ಗೆ ನಾಷ್ಟದೊಂದು ಕೆಲಸ ಮುಗೀತಂದ್ರೆ ಒಂದೇನ ಅಂತಾರಲ್ಲ, ತಲೆ ಮೇಲಿನ ಭಾರ ಇಳಿಸಿಟ್ಟೋರ್ಗತ್ಲೆ ಆಗ್ಬಿಡುತ್ತೆ ರೀ. ಅಂದರೆ ಗಡಿಬಿಡಿ ಇರುತ್ತಲ್ಲ, ಎಲ್ಲರೂ ಹೋಗೋರು ಇರ್ತಾರೆ. ಹಾಗಾಗಿ ಹೊರಗಡೆ ಹೋಗಲಿ ಬಿಡಲಿ, ನಮ್ಮ ಮನೆಯೊಳಗಂತೂ 8:30ಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಟ ಬಿಡ್ಬೇಕ್ರಿ. ಹಾಗಾಗಿ ನನಗಂತೂ ಬೆಳಗ್ಗೆ ನಾಷ್ಟಕ್ಕೆ ಯಾವಾಗ ರೆಡಿ ಮಾಡೋಣಪ್ಪ ಅಂತೇಳಿ ಎದ್ದ ಕೂಡಲೇ ಚಿಂತೆ ಸ್ಟಾರ್ಟ್ ಆಗಿರ್ತೈತಿ.
ಅಂದ್ರೆ ರಿಲ್ಯಾಕ್ಸ್ ಆಗೇ ಮಾಡೋಕೆ ಆಗಂಗಿಲ್ಲ ರೀ. ಪಟ್ ಪಟ್ ಮಾಡಿ ಮುಗಿಸ್ಬಿಟ್ರೆ ಅನ್ಸ್ಕೋದು ಹತ್ತಂಗಿಲ್ಲ. ಇಲ್ಲಾಂದ್ರೆ ನಮ್ಮ ಮನೆಯವ್ರಂತೂ ಇನ್ನು ಯಾವಾಗ ಮಾಡಾಕಿ ನೀನು, ಬ್ಯಾಡ ಬಿಡು, ನಾ ಹಂಗೆ ಹೋಗ್ತೀನಂತ ನಿಂತು ಬಿಡ್ತಾರೆ. ಅದಕ್ಕಾಗಿ ಬೆಳಗ್ಗೆ ಸ್ವಲ್ಪ ಅವಸರ ಮಾಡೋದು. ಈಗಿದ್ರೆ ಫೈನಲಿ ಚಪಾತಿ, ಸಾರಿ, ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಪಾತಿ ಅಷ್ಟು ಮಾಡ್ರೈತೆ ನೋಡ್ರಿ. ಬಿಸಿ ಚಪಾತಿ ಸಂಗಟ ಪಲ್ಯ ಸ್ವಲ್ಪ ಇದ್ಬಿಟ್ರೆ ಆಗುತ್ತೆ ಬೆಳಗ್ಗೆ ರೀ. ಹಾಗಾಗಿ ಚಪಾತಿ ಪಲ್ಯ ಮಾಡಿಬಿಟ್ಟು ಈಗಿದ್ರೆ ನಾನು ಊಟ ಮಾಡಾಕಂತೀನಿ ನೋಡ್ರಿ. ತನು ಮತ್ತು ನಮ್ಮ ಮನೆಯವರು ಊಟ ಮಾಡಿ ಹೋದರು. ಮನು ಇದ್ರೆ ಇನ್ನು ಜಳಕ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡೋದನ್ನ ಆಗಂಗಿಲ್ಲ ರೀ. ಅಂದ್ರೆ ಅರ್ಧ ತಾಸು ತೊಗೊಂತಾನು ಜಳಕ ಮುಗಿದ್ಮೇಲೆ. ಜಳಕ ಮುಗಿಸಿ ಅರ್ಬಿ ಹಾಕ್ಕೊಂಡು ದೇವ್ರ ಮುಂದೆ ಕುಂತು ಅದು ಏನಂತಾರು, ಹನುಮಾನ್ ಚಾಲೀಸ ಓದ್ಬಿಟ್ಟು ಬರ್ಬೇಕಂದ್ರೆ ಲೇಟ್ ಆಗುತ್ತೆ. ನೀವು ಊಟ ಮಾಡ್ರಿ ಮಮ್ಮಿ ಅಂತಂದ. ಹಾಗಾಗಿ ನಾನು ಊಟ ಮುಗಿಸ್ದೆ ರೀ. ಊಟ ಮುಗಿಸಿ ಮತ್ತು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಇವಾಗಿದ್ರೆ ಚಹಾ ಮಾಡ್ಕೊಂಡು ಕುಡಿಬೇಕಂತ ಚಹಾ ಇಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಕೆಲಸ ಎಲ್ಲ ಮುಗಿತು, ಮುಗಿತೈತಿ ಮತ್ತು ಊಟನೂ ಆಯ್ತಿಲ್ಲೋ. ಸುಮ್ ಕೂತ ತಕ್ಷಣ ನಿದ್ದೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಎಡಿಟಿಂಗ್ ಮಾಡಕ್ಕೆ ಕುಂತ ತಕ್ಷಣ ನಿದ್ದೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಒಂದು ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಅಡ್ಡಾಡಿ ಆಮೇಲೆ ಎಡಿಟಿಂಗ್ ಕೆಲಸ ಸ್ಟಾರ್ಟ್ ಮಾಡ್ರೈತಂತ ಚಹಾ ಎಲ್ಲ ಕುಡಿದ್ಬಿಟ್ಟು ಎಡಿಟಿಂಗ್ ಕೆಲಸ ಎಲ್ಲ ಮಾಡಿಬಿಟ್ಟು, ಮನು ಇದ್ರೆ ರೇಷನ್ ತರಕ್ಕೆ ಹೋಗಿದ್ದಾರೆ. ಬಂದ ಕೂಡಲೇ ಮಮ್ಮಿ ಶರ್ಬತ್ ಮಾಡಿಕೊಡ್ರಿ ಅಂತಂದ. ಹಾಗಾಗಿ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಎಲ್ಲರೂ ಮಳೆಗಾಲದಾಗ ಚಹಾ ಕುಡಿದ್ಬಿಟ್ರೆ ಮನುಗೆ ಶರ್ಬತ್ ಬೇಕಂತ. ಅಂದ್ರೆ ನಿಂಬೆಹಣ್ಣಿನ ಪಾನಕ ಅಂತೀವಲ್ರಿ, ನಾವು ಶರ್ಬತ್ ಅಂತೀವಿ. ಏನಿಲ್ಲ, ನೀರಿಗೆ ಸಕ್ಕರೆ, ಉಪ್ಪು, ನಿಂಬೆಹಣ್ಣು, ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಕೊಡೋದ್ರಿ. ಹೊರಗಡೆಯಿಂದ ಬಂದ ತಕ್ಷಣ ಶರ್ಬತ್ ಮಾಡಿರಿ ಮಮ್ಮಿ ಅಂತ ನಿಂತು ಬಿಟ್ಟಂದ್ರಿ. ಈಗ ಮಳೆಗಾಲ ಐತಿ, ಬ್ಯಾಡ ಅಂತಂದ್ರೂ ಕೇಳಂಗಿಲ್ಲ. ಐಸ್ ಹಾಕಿ ಕೊಡ್ರಿ ಅಂತನು. ಮತ್ತೆ ನೆಗಡಿ ಆಗಿಬಿಡ್ತಂದ್ರೆ ಹೆಂಗಪ್ಪಿ, ಬೇಡ, ಹಂಗೆ ಕುಡಿ ಅಂತೇಳಿ ನಾನು ಬರೀ ಸಕ್ಕರೆ, ನಿಂಬೆಹಣ್ಣು, ಏಲಕ್ಕಿ ಪುಡಿ ಹಾಕಿಬಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಇದು ಆರೋಗ್ಯಕ್ಕೆ ಒಳ್ಳೇದು, ಆದ್ರೆ ಮಳೆಗಾಲದಾಗ ಕುಡಿಯೋದು ಅಷ್ಟೊಂದೇನು ಸರಿ ಅಲ್ಲ ರೀ. ಜಾಸ್ತಿ ಕುಡಿದ್ಬಿಟ್ರೆ ನೆಗಡಿ ಆಗುತ್ತಲ್ಲ, ಅದಕ್ಕೆ ಬೇಡ ಅಂತಂದ್ರೂ ಕೇಳಂಗೇ ಇಲ್ಲ ಅವನು. ಇಲ್ಲ, ನನಗೆ ಶರ್ಬತ್ ಮಾಡಿ ಕೊಡ್ರಿ ಅಂತ ನಿಂತು ಬಿಡ್ತಾನ. ಹಾಗಾಗಿ ಶರ್ಬತ್ನೂ ರೆಡಿ ಮಾಡಿ ಕೊಟ್ಟೆ ರೀ. ಈಗಿದ್ರೆ ಟೈಮ್ 5:30 ಆಗೈತೆ ನೋಡ್ರಿ. ತನು ಕಾಲೇಜಿಂದ ಬಂದಿದ್ಲು. ಏನೂ ತಿನ್ನಕ್ಕೆ ಮಾಡೇ ಇಲ್ಲ ಮಮ್ಮಿ, ಏನಾದರೂ ಮಾಡ್ರಿ ಅಂತ ಗಂಟು ಬಿದ್ಲ. ಹಾಗಾಗಿ ಈ ಕಡೆ ಸ್ವಲ್ಪ ಹಪ್ಪಳನೂ ಫ್ರೈ ಮಾಡಿ ಇಟ್ಟಿದ್ದೀನಿ ರೀ. ಸ್ವಲ್ಪ ಬಜ್ಜಿ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಏನಾರ ಮಾಡಿಕೊಡು, ಏನಾರ ಮಾಡಿಕೊಡು ಅಂತಂದಾಗ ಏನು ಮಾಡಿಕೊಡ್ಬೇಕಂತ ತಿಳಿಯಂಗಿಲ್ಲ. ಡೈಲಿ ಏನು ಮಾಡಿಕೊಡ್ಬೇಕು? ಈಗಿದ್ರೆ ಸೋಯಾ ಮಂಚೂರಿ ಮಾಡಿಕೊಡು ಅಂತಂದ್ಲು. ಅದಕ್ಕೆ ಬೇಕಾಗಿದ್ದು ಏನು ಇಲ್ಲಮ್ಮ, ಸೋಯಾ ಅಷ್ಟೇ ಐತಿ. ಮತ್ತು ಅದಕ್ಕೆ ಕ್ಯಾಪ್ಸಿಕಮ್ ಅದು ಇದು ಎಲ್ಲ ಬೇಕಾಗ್ತಾವೆ. ಅದನ್ನೆಲ್ಲ ಸ್ವಲ್ಪ ಟೈಮ್ನು ಹಿಡಿತೈತ್ರಿ. ಹಾಗಾಗಿ ಈ ರೀತಿ ಸೋಯಾಗತ್ಲೇ ಬಜ್ಜಿ ಮಾಡಿಕೊಟ್ಟಿದ್ದು. ಜಾತ್ರೆ ಒಳಗೆಲ್ಲ ಸಿಗ್ತಾವಲ್ರಿ ಉಳ್ಳಾಗಡ್ಡಿ ಬಜ್ಜಿ ಸಣ್ಣ ಸಣ್ಣ, ಅದೇ ರೀತಿ ರೆಡಿ ಮಾಡಿ ಸಾಸ್ ಹಾಕಿ ಕೊಟ್ಟಿದ್ದು. ಈಗ ರಾತ್ರಿ ಊಟಕ್ಕೆ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎಷ್ಟೋ ತನಕ ಏನು ಅಡ್ಗೆ ಮಾಡ್ಬೇಕಂತ ವಿಚಾರ ಮಾಡಿ ಸಾಕಾಯಿತು. ಫೈನಲಿ ರೊಟ್ಟಿ ಶೇಂಗಾ ಸಾರು ಮಾಡಿ ಕೊಟ್ರಾಯ್ತು, ಇದೇ ಬೆಸ್ಟ್ ಅಂತ ಇದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಎಲ್ಲರಿಗೂ ಕೇಳಿಬಿಟ್ರೆ ಏನಾದರೂ ಒಂದು ಹೇಳ್ತಾ ಇರ್ತಾರೋ, ಅದನ್ನ ಮಾಡೋಕ್ಕೂ ಮನ್ಸಿರಂಗಿಲ್ಲ. ಸುಮ್ಮನೆ ಬಿಸಿ ರೊಟ್ಟಿ ಶೇಂಗಾ ಸಾರು ಬೆಸ್ಟ್. ಭಾಳ ದಿವಸದಿಂದ ರೊಟ್ಟಿನೂ ಮಾಡಿದ್ದಿಲ್ಲ. ಭಾಳ ದಿವಸ ರೊಟ್ಟಿ ಮಾಡೋದು ಬಿಟ್ಟ ತಕ್ಷಣ ರೀ ಬಡ್ಯಾಕ ಆಗೋದೇ ಇಲ್ಲ, ಕೈ ನೋವು ಬಂದ್ಬಿಡುತ್ತೆ. ಡೈಲಿ ರೊಟ್ಟಿ ಮಾಡಿ ತಿಂದ್ರೆ ಆದಷ್ಟು ಬೆಸ್ಟ್ ಕರೆ, ಆದರೆ ಯಾರಿಗೂ ಇಷ್ಟ ಇಲ್ಲ ಅಂತ ರೊಟ್ಟಿ ಮಾಡೋದು ಕಮ್ಮಿನೇ ಆಗ್ಬಿಡುತ್ತೆ ಇತ್ತೀಚಿನ ಮಕ್ಕಳಿಗಂತೂ.
ರೊಟ್ಟಿ ಅಂದ್ರೇ ಆಗಂಗಿಲ್ಲ ನೋಡ್ರಿ. ಏನಾದರೂ ಡೈಲಿ ಸ್ಪೆಷಲ್ ಸ್ಪೆಷಲ್ ಮಾಡಿಕೊಡ್ಬೇಕಂತಾರು. ಆದರೆ ನಮಗೆ ಮಾತ್ರ ಡೈಲಿ ರೊಟ್ಟಿ ಇದ್ರೇ ಬೆಸ್ಟ್ ರೀ. ಮತ್ತು ರೊಟ್ಟಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ಖರೆ, ಆದ್ರೆ ಏನು ಮಾಡೋದು, ಯಾರಿಗೆ ಇಷ್ಟ ಇಲ್ಲ ಅಂತೇಳಿ ನಾವು ಅವ್ರಿಗೆ ಮಾಡಿಕೊಟ್ಟಿದ್ದನ್ನ ತಿನ್ನೋದಾಗ್ಬಿಡುತ್ತೆ. ಫೈನಲಿ ಇವತ್ತು ಭಾಳ ದಿವ್ಸ ಮೇಲೆ ರೊಟ್ಟಿ ಮಾಡಾಕಂತೀನಿ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಶೇಂಗಾ ಸಾರು ಉಂಡ್ರೆ ಆಯಿತು ಅಂತೇಳಿ ಅದನ್ನೇ ಅಡುಗೆ ಮಾಡಿ ಊಟನೂ ಮುಗೀತು. ಇದು ನೆಕ್ಸ್ಟ್ ಡೇ ನೋಡಿರಿ. ನೆಕ್ಸ್ಟ್ ಡೇ ಅಂದ್ರೆ ಮಂಗಳವಾರ ಬೆಳಗ್ಗೆ ಟೈಮ್ 6 ಗಂಟೆ ಆಗಿ ಒಂದು 20 ನಿಮಿಷ ಆಗಿರಬೇಕು. ಗುಬ್ಬಚ್ಚಿ ನೋಡ್ಕೊಂತ ನಿಂದ್ರೋದೇ ಒಂದು ದೊಡ್ಡ ಖುಷಿ ನೋಡ್ರಿ ನನಗಂತೂ. ಬೆಳಗ್ಗೆ ಒಂದೆರಡು ನಿಮಿಷ ಆದ್ರೂ ನಿಂತು ನೋಡ್ತಾ ಇರ್ತೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಗುಬ್ಬಚ್ಚಿ ಕಾಳು ಹಾಕಿಬಿಟ್ಟೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋದ್ರಿ. ಇಲ್ಲಾಂದರೆ ನಾ ಇನ್ನೂ 6 ಗಂಟೆ ಆದ್ರೆ ಮನ್ಕೊಂಡಿದ್ದೆ ಅಂದರೆ ಗುಬ್ಬಚ್ಚಿ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಆ ಸೌಂಡಿಗೆ ಹೇಳೋದಾಗ್ಬಿಡುತ್ತೆ. ಈಗಿದ್ರೆ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫೈನಲಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಮುಂಜಾನೆ ಎದ್ದ ಕೂಡಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿಬಿಟ್ರೆ ಫ್ರೆಶ್ ಅನ್ಸುತ್ತೆ ರೀ ನನಗಂತೂ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಅಂದರೆ ಜಳಕ ಮಾಡಿಬಿಟ್ಟೆ ನಾಷ್ಟ ಮಾಡೋದು ಒಂದೊಂದು ಸಲ ಹಾಗೆ ಮಾಡಿರ್ತೀನಿ, ಕೆಲಸ ಜಾಸ್ತಿ ಇದ್ದಾಗ ರೀ, ಅಂದ್ರೆ ಲೇಟಾಗಿ ಎದ್ದಾಗದು. ಈಗಿದ್ರೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಗ್ಯಾಸ್ ಸ್ಟೋಕ ಅರಿಶಿನ ಕುಂಕುಮ ಹಚ್ಚಿದ್ದಿಲ್ಲ ರೀ, ಮತ್ತು ಹೊರಗಡೆನೂ ರಂಗೋಲಿ ಹಾಕಿದ್ದಿಲ್ಲ. ಜಳಕ ಮಾಡಿಬಿಟ್ಟನೆ ರಂಗೋಲಿ ಹಾಕಿದ್ರಾಯ್ತು, ಮತ್ತು ಗ್ಯಾಸ್ ಸ್ಟೋಕ ಅರಿಶಿನ ಕುಂಕುಮ ಹಚ್ಚಿದ್ರಾಯ್ತು ಅಂತೇಳಿ ನಾನು ಜಳಕ ಮುಗಿಸಿ ಬಂದು ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಈಗ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಅವಲಕ್ಕಿ ರೆಡಿ ಮಾಡ್ಬೇಕಂತೇಳಿ ಆ್ಯಕ್ಚುಲಿ ಚಪಾತಿ ಮತ್ತು ಪಲ್ಯ ಮಾಡ್ಬೇಕಂತಂದೆ. ಈ ಬ್ಯಾಡ್ ಮಮ್ಮಿ ಡೈಲಿ ಚಪಾತಿನೇ ಮಾಡ್ತೀರಿ, ಇವತ್ತು ಅವಲಕ್ಕಿ ಮಾಡಿಕೊಡ್ರಿ ಅಂತಂದ. ತನುಗ ಡಬ್ಬಿ ಕಟ್ಬೇಕಪ್ಪ ಅಂತ ನಾನು ಅಂತೀನಿ, ಇಲ್ಲ ಅವಲಕ್ಕಿನೇ ಕಟ್ಕೊಂಡು ಹೋಗ್ತಾ ಅಂತ ತನು ಮನು ಅಂದ ಕೂಡಲೇ, ತನು ಕೇಳಿದ ಕೂಡಲೇ ಇಲ್ಲ ಮಮ್ಮಿ ನಾ ಅದನ್ನೇ ಕಟ್ಕೊಂಡು ಹೋಗ್ತೀನಿ, ನಮ್ಮ ಫ್ರೆಂಡ್ಸ್ ಸಂಗಟ ಶೇರ್ ಮಾಡಿಕೊಂಡು ತಿಂತೀವಿ ಅಂತ ಅಂದ್ಲು. ಹಾಗಾಗಿ ಅವಲಕ್ಕಿನ ರೆಡಿ ಮಾಡಿ ಕೊಟ್ರಾಯ್ತು ಅಂತೇಳಿ ಅದನ್ನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನೂ ತೊಳಿಬೇಕು. ಫಸ್ಟಿಗಿದ್ರೆ ಟೈಮ್ ಇತ್ತಂತ ಒಂದಿಷ್ಟು ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರಾಯ್ತು. ಭಾಳ ದಿವಸದಿಂದ ನೆಲ್ಲಿಕಾಯಿ ಜ್ಯೂಸ ಕುಡ್ದಿತ್ತಿಲ್ಲ ರೀ, ಅಂದ್ರೆ ತಂದಿದ್ದಿಲ್ಲಲ್ಲ, ಮೊನ್ನೆ ತಂದಿದ್ದೆ ರವಿವಾರ ದಿವಸ. ಹಾಗಾಗಿ ನೆಲ್ಲಿಕಾಯಿ ಜ್ಯೂಸ ರೆಡಿ ಮಾಡಾಕಂತೀನಿ ನೋಡಿರಿ. ನೆಲ್ಲಿಕಾಯಿ ಮತ್ತು ಶುಂಠಿ, ಪುದೀನ, ಕರ್ಬೇವು ಸೊಪ್ಪು, ಸ್ವಲ್ಪ ಕಾಳು ಮೆಣಸು ಹಾಕಿಬಿಟ್ಟು ಜ್ಯೂಸ್ ಮಾಡ್ರಾಯ್ತು, ಭಾಳ ಬೆಸ್ಟ್ ರೀ. ಕೂದಲಿಗೆ ಆಗಲಿ, ಸ್ಕಿನ್ಗೆ ಆಗಲಿ, ಮತ್ತು ಡೈಜೆಷನ್ ಸಿಸ್ಟಮ್ಗಾಗಲಿ ಭಾಳ ಹೆಲ್ಪ್ ಆಗುತ್ತೆ. ಅಂದ್ರೆ ವಾರದಾಗ ಒಂದು ಎರಡು ಸಲ ಆದ್ರೂ ಕುಡಿಬೇಕಂತಾರು. ಯಾವಾಗಲೂ ನೆಲ್ಲಿಕಾಯಿ ಅಂತೂ ಸಿಗೋದಿಲ್ಲಲ್ರಿ, ಸೀಸನ್ದಾಗ ಮಾತ್ರ ಸಿಗ್ತಾವೆ. ಅಂದರೆ ಇತ್ತೀಚೆಗೆ ಯಾವಾಗಲೂ ಸಿಗ್ತಾವೆ ರೀ, ಅಂದ್ರೆ ಸ್ಟೋರ್ ಮಾಡಿ ಇಟ್ಟಿರ್ತಾರಂತ. ಆದ್ರೆ ರೇಟ್ ಸ್ವಲ್ಪ ಜಾಸ್ತಿ ಇರ್ತೈತೆ ರೀ, ಯಾವಾಗಲೂ ತರಕ್ಕೆ ಆಗಂಗಿಲ್ಲಲ್ಲ. ಈಗ ಮಾತ್ರ ರೇಟ್ ಕಮ್ಮಿ ಇರುತ್ತೆ. ಅಂದ್ರೆ ಇನ್ನು ಸೀಸನ್ ಚಾಲೂ ಆಗೋದ್ರಿ, ಕೆಲವೊಂದು ಕಡೆ ಸಿಗ್ತಾವೆ ಮಾರ್ಕೆಟ್ ಒಳಗೆ ರೀ. ತೊಗೊಂಡ್ಬಿಟ್ಟು ಒಂದು ಅರ್ಧ ಕೆಜಿ ತಂದ್ರೆ ಆಯಿತು, 2 ವಾರ ಬರ್ತಾವೆ ರೀ. 50 ರೂಪಾಯಿ ಕೊಟ್ಟು ತಂದ್ರೆ ಆಯಿತು. ನಾನು ಒಂದು 50 ರೂಪಾಯಿ ಕೊಟ್ಟು ಅರ್ಧ ಕೆಜಿ ತಂದಿದ್ದು, ಒಂದೆರಡು ವಾರ ಬರ್ತಾವೆ. 2 ಅಥವಾ 3 ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಇದು ಅಂತೂ ಸ್ಕಿನ್ನಿಗಾಗಲಿ, ಕೂದಲಿಗಾಗಲಿ ಮತ್ತು ಡೈಜೆಷನ್ ಸಿಸ್ಟಮ್ಗಾಗಲಿ ಭಾಳ ಹೆಲ್ಪ್ ಆಗುತ್ತೆ. ಆಯುರ್ವೇದಿಕ್ ಒಳಗೂ ಹೇಳ್ತಾರೆ, ನಾನು ಅಲ್ಲೇ ನೋಡಿ ಅಂದರೆ ತಿಳ್ಕೊಂಡಿದ್ದು, ಕೇಳಿ ತಿಳ್ಕೊಂಡಿದ್ರಿ. ಈಗ ಫೈನಲಿ ಜ್ಯೂಸ್ನು ರೆಡಿ ಆಗೈತೆ ನೋಡಿರಿ. ಪುದೀನ ಮತ್ತು ಶುಂಠಿನೂ ಹಾಕಿರ್ತೀನಿ, ಮತ್ತು ಸ್ವಲ್ಪ ಕರ್ಬೇವನು ಹಾಕಿದ್ದೀನಿ ರೀ.
ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ. ಅಂದ್ರೆ ಕೂದಲಿಗೆ ಚಲೋ ಅಂತಾರೆ ಮತ್ತು ನಮ್ಮ ಸ್ಕಿನ್ನಿಗೆ ಚಲೋ ಅಂತಾರೆ. ವಾರದಾಗ ಒಂದು 2 ಅಥವಾ 3 ಸಲ ಕುಡಿದ್ಬಿಟ್ರೆ ನಡೀತೈತ್ರಿ. ಡೈಲಿ ಮಾಡ್ಕೊಂಡು ಕುಡಿಯೋಕೆ ಆಗ್ಲಿಕ್ಕಂದ್ರೂ, ಯಾಕಂದ್ರೆ ಮನೆ ಕೆಲಸ ಒಳಗೆ ಅದನ್ನೊಂದು ಕೆಲಸ ಆಗ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಮಾಡ್ಕೊಂಡು ಕುಡಿಯೋಕೆ ಆಗೋದೇ ಇಲ್ಲ ರೀ. ಈಗಿದ್ರೆ ನಾನು ಜ್ಯೂಸ್ ರೆಡಿ ಮಾಡ್ಕೊಂಡು ಕುಡಿಯಾಕತ್ತಿದ್ದೆ. ನನ್ನ ಮಗಳಿಗೆ ಕುಡಿ ಅಂತ ಅಂದ ಕೂಡಲೇ ಕುಡಿಯೋದೇ ಇಲ್ಲ ರೀ. ಬರೀ ಮ್ಯಾಲೆ ಕಡ್ಲಿ ಹಿಟ್ಟು ಹಚ್ಕೊಂಡೆ, ಅಕ್ಕಿ ಹಿಟ್ಟು ಹಚ್ಕೊಂಡೆ ಮಾಡ್ತಾಳೆ. ಆದರೆ ಅವು ಪಿಂಪಲ್ಸ್ ಆಗೋದು ಕಮ್ಮಿನೇ ಆಗಂಗಿಲ್ಲ ರೀ. ಯಾಕಂದ್ರೆ ಬಾಡಿ ಒಳಗೆ ಹೀಟ್ ಜಾಸ್ತಿ ಇರ್ತೈತಿ ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತೈತಿ ಮತ್ತು ಸರಿಯಾಗಿ ಡೈಜೆಷನ್ ಆಗ್ಲಿಕ್ಕಂದ್ರೂ ಪಿಂಪಲ್ಸ್ ಬರ್ತಾವೆ. ಆದರೆ ಹೇಳಿದ್ದನ್ನು ಕೇಳಂಗಿಲ್ಲ ರೀ. ಏನಾರ ಮಾಡ್ರವ ಅಂತೇಳಿ ನಾನಂತೂ ರೆಡಿ ಮಾಡ್ಕೊಂಡು ಕುಡಿತೀನಿ ರೀ. ಎಷ್ಟರ ಹೇಳೋದು, ಹೇಳಿದ್ದನ್ನು ಕೇಳಂಗಿಲ್ಲ. ಹಾಗಾಗಿ ನಾನಂತೂ ಜ್ಯೂಸ್ ರೆಡಿ ಮಾಡ್ಕೊಂಡು ಕುಡಿದ್ಬಿಟ್ಟು ಈಗ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಈ ಕಡೆ ಜಳಕ ಮುಗಿಸ್ಬಿಟ್ಟು ಅವರು ಪೂಜೆ ಮಾಡಾಕತ್ತಿದ್ರು. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಬಿಟ್ರೆ ಈಜಿ ಆಗುತ್ತೆ ರೀ. ಎಲ್ಲ ಒಬ್ಬರೇ ಮಾಡೋದಂದರೆ ಭಾಳ ಕಷ್ಟ ಅದು ಗೊತ್ತಾ. ಯಾಕಂದ್ರೆ ನಾನು ತನು ಮನು ಸಣ್ಣವರಿದ್ದಾಗ ಒಬ್ಬಾಕಿನೇ ಮಾಡ್ತಿದ್ದೆ ಎಲ್ಲ ಕೆಲಸ. ಅಂದರೆ ಪ್ರತಿಯೊಂದನ್ನು ನಾನೇ ಮಾಡಬೇಕಿತ್ತು. ಟೈಮ್ 11-12 ಗಂಟೆ ಆಗ್ತಿತ್ತು ನಾಷ್ಟ ತಿನ್ಬೇಕಂದ್ರೆ ರೀ. ಈಗ ಜಲ್ದಿ ಎದ್ಬಿಟ್ರೆ ಜಲ್ದಿನೂ ಕೆಲಸ ಮುಗೀತ ಮತ್ತು ಎಲ್ಲರೂ ಒಂದೊಂದು ಹೆಲ್ಪ್ ಮಾಡ್ತಾರೆ. ನಮ್ಮ ಮನೆಯವರು ನೆಲ ಒರೆಸ್ಕೊಡ್ತಾರೆ ಮತ್ತು ದೇವ್ರ ಪೂಜೆ ಮಾಡ್ತಾರೆ. ಹಾಗಾಗಿ ಜಲ್ದಿ ಆಗುತ್ತೆ ರೀ ಕೆಲಸ. ಅದಕ್ಕಾಗಿಯೇ ನಾನು ಜಲ್ದಿ ಜಳಕ ಮಾಡಿಬಿಟ್ಟು ನಾಷ್ಟ ರೆಡಿ ಮಾಡೋಕೆ ನಿಂದ್ರೋದು. ಅವಾಗೆಲ್ಲ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕಂದ್ರೆ 12 ಗಂಟೆ 1 ಗಂಟೆ ಹೊಡಿತಿತ್ತು. ಊಟದ ಟೈಮನ್ನ ಆಗ್ಬಿಡ್ತಿತ್ತು ರೀ ಒಂದೊಂದು ಸಲ. ಮತ್ತು ತನು ಮನು ಸಣ್ಣವ್ರಿದ್ದಾಗ ಅವ್ರಿಗೆ ಸ್ಕೂಲಿಂದ ಕರ್ಕೊಂಬರೋದು ಮತ್ತು ಅವ್ರಿಗೆ ಅಡುಗೆ ಮಾಡೋದು ಉಣ್ಸೋದು ಇದನ್ನೇ ಆಗ್ಬಿಡ್ತಿತ್ತು. ಇವಾಗೇನು ಅಷ್ಟು ಜಾಸ್ತಿ ಕೆಲಸ ಇಲ್ಲ ರೀ. ಅಂದ್ರೆ ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಕೆಲಸನೂ ಕಮ್ಮಿ ಆಗುತ್ತಲ್ಲ. ಈಗಿದ್ರೆ ಅವಲಕ್ಕಿನೂ ರೆಡಿ ಮಾಡಾಕಂತೀನಿ ನೋಡಿರಿ. ಅವಲಕ್ಕಿನೂ ತೊಯ್ಸಿಟ್ಟಿದ್ದೆ, ಎಲ್ಲ ಕಟ್ ಮಾಡಿಬಿಟ್ಟು ಜೀರಿಗೆ ಸಾಸ್ವಿನೂ ಖಾಲಿ ಆಗಿದ್ದೆ ಡಬ್ಬಿ ಒಳಗೆ ಅದನ್ನೂ ತೆಗೆದ್ಬಿಟ್ಟು ಫೈನಲಿ ಅವಲಕ್ಕಿನೂ ಒಗ್ಗರಣೆ ಹಾಕಿದೆ ನೋಡಿರಿ. ಸಿಂಪಲಾಗಿ ಮಸ್ತಾಗಿ ಅವಲಕ್ಕಿ ರೆಡಿ ಐತಿ. ನನಗೆ ಅವಲಕ್ಕಿ ಇಷ್ಟ ಆಗಂಗಿಲ್ಲ, ತನಗೆ ಮನಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ. ನಮ್ಮ ಮನೆಯವರು ಏನು ಮಾಡಿಕೊಡ್ತೀವಲ್ಲ ಅದನ್ನ ತಿಂತಾರೋ. ಅಂದ್ರೆ ಕೆಲವೊಂದು ಐಟಮ್ಸ್ ಇಷ್ಟ ಆಗಂಗಿಲ್ಲ, ಆದರೆ ಅವಲಕ್ಕಿ ಉಪ್ಪಿಟ್ಟು ಇಷ್ಟಪಟ್ಟು ತಿಂತಾರೆ. ಈಗಿದ್ರೆ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಮಧ್ಯಾಹ್ನ ಅಡುಗೆ ಮಾಡಬೇಕಲ್ಲ, ಬೆಳಗ್ಗೆ ನಾಷ್ಟ ಮಾಡಿಬಿಟ್ರೆ 11-12 ಗಂಟೆ ಆಗಲ್ಲ, ಮತ್ತು ಅಡುಗೆ ಮಾಡೋ ಚಿಂತೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅರ್ಬಿ ತೊಳೆದ್ಬಿಟ್ಟು ಚಹಾ ಮಾಡ್ಕೊಂಡು ಕುಡಿದು ಹಾಗೆ ಬ್ಯಾಳೆ ಕುದ್ಸಾಕಿಟ್ಟಿದ್ದೀನಿ. ಮತ್ತು ಈ ಕಡೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ರೀ. ಮನು ಮತ್ತು ನಾನು ಇಬ್ಬರೇ ಇದ್ದೀವಲ್ಲ, ಹಾಗಾಗಿ ಬ್ಯಾಳೆ ಮಾಡಿಬಿಟ್ಟು ಚಪಾತಿ ಮಾಡಿಬಿಟ್ರಾಯ್ತು, ಪಲ್ಯ ಏನು ಮಾಡೋಕೆ ಹೋಗೋದಿಲ್ಲ, ಸಂಜೆಗೆ ಮಾಡಿ ಕೊಟ್ರಾಯ್ತಂತ ಅದನ್ನೇ ಬ್ಯಾಳೆ ಕುದ್ಸಾಕಿಟ್ಟು ಈ ಕಡೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ ರೀ. ಮತ್ತು ಹಸಿವಾಗೈತೆ ಅಂದ ಕೂಡಲೇ ಪಟ್ ಅಂತೇಳಿ ಚಪಾತಿ ಮಾಡಿಕೊಟ್ರೆ ಆಗುತ್ತಾ ಅಂಥೇಳಿ ಅದನ್ನ ರೆಡಿ ಮಾಡಿಟ್ಟು ಈ ಕಡೆ ನಾನು ಚಹಾ ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಇನ್ನು ಚಹಾ ಕುಡಿದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಕುಂತು ಬಿಡೋದು. ಅಂದ್ರೆ ಒಬ್ಬರೇ ಇದ್ದಾಗ ಹಂಗೆ ಆಗುತ್ತಲ್ರಿ. ಮನು ಅಂತೂ ಮನ್ಯಾಗಿದ್ರು ಅಷ್ಟೇ, ಹೊರಗೆ ಹೋದ್ರೂ ಅಷ್ಟೇ, ಬರೀ ಮೊಬೈಲ್ ನೋಡ್ಕೊತ ಕೂಡೋದು ಮಾಡ್ಬಿಡ್ತಾನೆ ಇತ್ತೀಚೆಗೆ ಅಂತೂ.
ಇವಾಗಿದ್ರೆ ಟೈಮ್ 5 ಗಂಟೆ ಆಗಿತ್ತು ನೋಡ್ರಿ. ತನು ಕಾಲೇಜಿಂದ ಬಂದ್ಲು. ಬ್ಯಾಳಿ ಚಪಾತಿ ಉಣ್ಣಮ್ಮ ಅಂತ ಅಂದ್ಕೂಡಲೇ ಒಲ್ಲಂತ, ಚಾ ಚಪಾತಿ ಬೇಕು ಮಮ್ಮಿ ಅಂತಂದ್ಲು. ಹಾಗಾಗಿ ಚಾನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಚಪಾತಿನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಾರ್ಮಲ್ ಚಪಾತಿ ಮಾಡೋಕ್ಕಿಂತ ಈ ರೀತಿ ಸ್ವಲ್ಪ ದೊಡ್ಡದಾಗಿ ಚಪಾತಿ ಲಟ್ಟಿಸ್ಬಿಟ್ಟು ಅಲ್ಲಿ ಚಪಾತಿ ಮೇಲೆ ಹಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಮಡ್ಚ್ಕೊಂಡು ಲಟ್ಟಿಸ್ಬಿಟ್ಟು ಬೆನ್ಸಿ ಕೊಟ್ರಾಯ್ತು. ಅದು ಏನಂತ ಬ್ರೆಡ್ಗಿಂತ ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ಬ್ರೆಡ್ ತಿನ್ನೋಕ್ಕಿಂತ ಈ ರೀತಿ ಚಪಾತಿ ಮಾಡಿಕೊಂಡು ಚಾ ಸಂಗಟ ತಿಂದ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ. ನನಗೂ ಇಷ್ಟ ಆಗುತ್ತೆ ಮತ್ತು ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಅದನ್ನೇ ರೆಡಿ ಮಾಡಿಕೊಡಾಕಂತೀನಿ ನೋಡ್ರಿ. ಪದ್ರ ಪದ್ರವಾಗಿ ಮಸ್ತಾಗಿ ಬರ್ತಾವೆ. ಸ್ವಲ್ಪ ದಿಪ್ಪಾಗಿ ಈ ರೀತಿ ಮಾಡಿಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಎಷ್ಟು ಪದ್ರ ಬಂದಾವೆ ನೋಡ್ರಿ. ಚಾದೊಳಗೆ ಮುರಿದು ಹಾಕಿಬಿಟ್ರೆ ಸೇಮ್ ಅದು ಹೊರಗಡೆ ಸಿಗ್ತಾವಲ್ರಿ ಖಾರಿ, ಅದೇ ರೀತಿ ಟೇಸ್ಟ್ ಬರ್ತಾವೆ. ಇವಾಗಿದ್ರೆ ರಾತ್ರಿ ಊಟಕ್ಕೆ ಅಡ್ಗೆ ರೆಡಿ ಮಾಡಾಕಂತೀನಿ ನೋಡ್ರಿ. ಏನಕ್ಕ ಬರೀ ಮಾಡೋದು ತಿನ್ನೋದು ಕೆಲಸ ಆಗ್ಬಿಡ್ತೈತಿ ಅಂತ ಅಂತಾರೆ ಕೆಲವೊಬ್ಬರು. ಮತ್ತು ನಮ್ಮ ಕೆಲಸ ಏನ್ರಿ, ಮನ್ಯಾಗ ಇರ್ತೀವಿ ಅಂದಮೇಲೆ ಬರೀ ಮಾಡೋದು ತಿನ್ನೋದೇ ಕೆಲಸ ಆಗ್ಬಿಡುತ್ತೆ. ಬಟ್ಟೆ ಬಾಂಡೆ ಅಡಿಗೆ ಕಸ ಹುಡುಗು ಪರ್ಸಿ ಒರೆಸು, ಬಂದವ್ರಿಗೆಲ್ಲ ಊಟಕ್ಕೆ ಮಾಡಿಕೊಡು, ಇದೇ ಕೆಲಸ ರೀ. ಫೈನಲಿ ಈಗ ಅಡ್ಗೆನೂ ರೆಡಿ ಮಾಡಿದೆ ರೀ. ಅಂದರೆ ಚಪಾತಿನೂ ಬೇಡ ಅಂತ ರೊಟ್ಟಿನೂ ಬೇಡ ಅಂತ, ಅದಕ್ಕಾಗಿ ಬೆಳಗ್ಗೆ ಅಂದ್ರೆ ಮಧ್ಯಾಹ್ನ ಬ್ಯಾಳಿ ಕುದಿಸಿಟ್ಟಿದ್ದೆಲ್ಲ ಅದನ್ನ ಖರ್ಚಾಗಿತ್ತಲ್ಲ, ಅದ್ರೊಳಗನ ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿಬಿಟ್ಟು ಕುದಿಸಿದ್ದೆ ರೀ. ಒಂದು ಎರಡು ಮೂರು ವಿಷಲ್ ಕೂಗ್ಸಿದ್ದ, ಜಾಸ್ತಿ ನೀರು ಹಾಕಿಬಿಟ್ಟು ಅದಕ್ಕೊಂದು ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಮಸ್ತಾಗಿ ದಾಲ್ ಕಿಚಡಿ ರೆಡಿ ಆಯ್ತು ನೋಡ್ರಿ. ಇದನ್ನ ರೆಸಿಪಿ ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಭಾಳ ಮಸ್ತ್ ಆಗಿತ್ತು ರೀ.
ಹೆಂಗಾರ ಮಾಡಿ ನೀವು ಹೋಗು, ಬಂದು ತಕೊಂಬ ಹೋಗು. ಕಾಲ ಕೈ ತಕ್ಕೊಳ್ಳೋದ್ರಿಂದ.
ಕಾಳು ಮೆಣಸು ಹಾಕ್ರಿ ಇಲ್ಲ? ಶುಂಠಿ ಎಲ್ಲ ಕಟ್ ಕಟ್ ಮಾಡಿ ಹಾಕ್ರಿ.
ಶುಂಠಿನ ಹಾಕಿಲ್ವಾ? ಬರೇ ಬರೇ ಉಳ್ಳಾಗಡ್ಡಿ ಎಟ್ಟ ಹಾಕಿನಿ.
ಹಿಂಗಿರ್ಬೇಕು ಅಡಿಗೆ ಮಾಡೋರು, ಹಿಂಗಿರ್ಬೇಕು. ಕಸ ಹಾಕದೆ ಕಸ ಕಡ್ಡಿ ಹಾಕದೆ ಮಾಡ್ಕೊ.
ಮನನ್ ಕಿರಿಕಿರಿ ಅಂತೂ ಯಾವಾಗಲೂ ಇಷ್ಟು ಇರತೈತೆ ನೋಡ್ರಿ. ಏನಾದರೂ ಅಡ್ಗೆ ಮಾಡಿಬಿಟ್ರೆ ಅದನ್ನ ಹಾಕಿರೇನು, ಇದನ್ಯಾಕೆ ಹಾಕಿರಿ, ಅದನ್ಯಾಕೆ ಹಾಕಬೇಕಿತ್ತು, ಅದನ್ನ ಹಾಕ್ಲಿಕ್ಕಂದ್ರೆ ಟೇಸ್ಟ್ ಆಗಲ್ಲೇನಂತೇಳಿ ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅಂದ್ರೆ ದಾಲ್ಚಿನ್ನಿ ಯಾಕೆ ಹಾಕಿರಿ, ಲವಂಗ ಯಾಕೆ ಹಾಕಿರಿ, ಮೆಣಸು ಯಾಕೆ ಹಾಕಿರಿ ಅಂತ ಅಂದ ಕೂಡಲೇ ಸಿಕ್ಕಾಪಟ್ಟೆ ಸಿಟ್ಟು ಬರ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ ರೀ, ನಮ್ಮ ಮಕ್ಕಳೆಲ್ಲ ಸಹಿಸ್ಕೊಂಡು ಹೋಗ್ಬೇಕಷ್ಟೆ. ಹಂಗಾಗಿ ಬೈಕೊಂತನ ಅಡ್ಗೆ ಮಾಡಾಕಂತೀನಿ ನೋಡ್ರಿ. ನೀವು ಹಿಂಗೆ ಬೈತೀರೇನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಹೊರಗಡೆಯಿಂದ ಬಂದ ತಕ್ಷಣ ಕಾಲ ಕೈ ತಕ್ಕೊಳಿಕಂದ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ರೀ. ಅದಕ್ಕೆ ಜಾಸ್ತಿ ಸಿಟ್ಟು ಬಂದಿದ್ದು ಆ್ಯಕ್ಚುಲಿ. ಅಂದ್ರೆ ಕಾಲ ಕೈ ತಕ್ಕೊಳ್ಳಾರನೇ ಅಡ್ಗೆ ಮನೆಗೆ ಬಂದ ಕೂಡಲೇ ಅದನ್ನ ಏನು ಮಾಡಿರಿ, ಇದನ್ನ ಏನು ಮಾಡಿರಿ ಅಂತ ನೋಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೋ. ಹಾಗಾಗಿ ಸಿಟ್ಟು ಬಂದು ಬೈಯಾಕತ್ತಿದ್ದೆ ನೋಡ್ರಿ. ಯಾವಾಗಲೂ ಅದೇ ರೀತಿ ಹೊರಗಡೆಯಿಂದ ಬಂದ ತಕ್ಷಣ ಅದನ್ನೇ ನೋಡ್ಬಿಡ್ತಾನು. ನೀನು ಕಾಲು ತಕ್ಕೊಂಡು ಬಾರಪ್ಪಿ ಅಡ್ಗೆ ಮನೆಗೆ ಅಂತ ನಾನು ಹೇಳ್ತಾ ಇರ್ತೀನಿ. ನನಗಂತೂ ಹೊರಗಡೆಯಿಂದ ಬಂದ ಕೂಡಲೇ ಫಸ್ಟಿಗೆ ಕಾಲ ಕೈ ತಕ್ಕೊಳಿಕಂದ್ರೆ ಜಾಸ್ತಿ ಸಿಟ್ಟು ಬರುತ್ತೆ ರೀ. ನಾನಂತೂ ಅದೇ ರೀತಿ ಮಾಡೋದು, ಹೊರಗಡೆಯಿಂದ ಬಂದ ತಕ್ಷಣ ಫಸ್ಟಿಗೆ ಕಾಲ ಕೈ ತಕ್ಕೊಳ್ಳೋದು ಬೆಸ್ಟ್ ಕರೆ. ಆದ್ರೂ ಮಕ್ಕಳು ಕೇಳಂಗೆ ಇಲ್ಲ ರೀ.
ಬರೀ ಕಿಚಡಿ ಮಾಡಿರಿ, ಹಪ್ಪಳನೂ ಫ್ರೈ ಮಾಡಿರಿ ಮಮ್ಮಿ ಅಂತ ಅಂದ್ಕೂಡ್ಲೆ ಮತ್ತೆ ಹಪ್ಪಳನೂ ಫ್ರೈ ಮಾಡಾಕಂತೀನಿ ನೋಡ್ರಿ. ಹಪ್ಪಳ ಇಲ್ಲ ರೀ, ಕಿಚಡಿ ಹೆಂಗೆ ತಿನ್ನೋದು ಅಂತ ಅನ್ನಕತ್ತ ಮತ್ತು ಅದನ್ನು ರೆಡಿ ಮಾಡಿ ಕೊಟ್ರೈತಂತ ರೆಡಿ ಮಾಡಾಕಂತೀನಿ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ರೀ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you ರೀ.